Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ನೂರು ನಾನಾರ್ಥಕ ಪದಗಳನ್ನು ತಿಳಿಯೋಣ ಮಕ್ಕಳೇ. ಒಂದು ಪದವು ಒಂದಕ್ಕಿಂತ ಹೆಚ್ಚಿನ ಅರ್ಥವನ್ನು ಕೊಡುವಂತಿದ್ದರೆ ಅದನ್ನು ನಾನಾರ್ಥಕ ಪದ ಎಂದು ಕರೆಯುತ್ತೇವೆ. ಹರಿ, ವಿಷ್ಣು, ಕತ್ತರಿಸು, ಕೀಳು. ಪದ, ಶಬ್ದ, ಪದ್ಯ, ಹಾಡು. ಕಾಲ, ಸಮಯ, ಸಾವು, ಯಮ, ವೇಳೆ. ಹೊಳೆ, ನದಿ, ಮಿನುಗು, ಗೋಚರಿಸು. ಅಡಿ, ಪಾದ, ತಳ, ಭಾಗ, ಅಳತೆ, ಪ್ರಮಾಣ. ಬಗೆ, ಮನಸ್ಸು, ರೀತಿ, ಯೋಜಿಸು, ವಿಧ. ಪಶ್ಚಿಮ, ಪಡುವಣ ದಿಕ್ಕು, ತರುವಾಯ. ಪಡೆ, ಸೈನ್ಯ, ತೆಗೆದುಕೊಳ್ಳುವುದು. ತೊಡೆ, ಲೇಪಿಸು, ಶರೀರದ ಭಾಗ, ಅಳಿಸು. ನಿಕಾಯ, ಸಮೂಹ, ಮನೆ, ಶರೀರ. ಜರೆ, ಮುಪ್ಪು, ಹೀಯಾಳಿಸು. ಕಣ, ಯುದ್ಧಭೂಮಿ, ಚಿಕ್ಕ ವಸ್ತು. ಒಪ್ಪು, ಅಂಗೀಕರಿಸು, ಸಮ್ಮತಿಸು. ಗಂಡ, ಪತಿ, ಶೂರ, ಅಪಾಯ. ಚೀಟಿ, ಯಂತ್ರ, ಕಾಗದ. ದಂಡ, ಶಿಷ್ಟ, ಕೋಲು, ಸೈನ್ಯ. ಬಟ್ಟೆ, ದಾರಿ, ಅರಿವೆ. ಜಡ, ನೀರು, ನಿಶ್ಚಲ, ನಿರ್ಜೀವ. ಒಡವೆ, ಆಭರಣ, ವಸ್ತ್ರ. ಸಾರು, ಆಹಾರ ಪದಾರ್ಥ, ಹರಡಿಸು. ಸರ, ಧ್ವನಿ, ಹಾರ. ಶಿಖಿ, ಅಗ್ನಿ, ನವಿಲು, ಪರ್ವತ. ಮುಡಿ, ತುರುಬು, ಧರಿಸು. ಮರಳು, ಹಿಂದಿರುಗು, ಉಸುಕು. ಭಾವ, ಸಾರಾಂಶ, ಮನಸ್ಥಿತಿ. ಬಿಡಿ, ಪ್ರತ್ಯೇಕ, ತ್ಯಜಿಸು. ಬತ್ತಿ, ಒಣಗುವುದು, ಹತ್ತಿಯ ಎಳೆ. ದಳ, ಸೈನ್ಯ, ಎಲೆ, ಗುಂಪು. ಅಂಗ, ಭಾಗ, ದೇಹ. ಮಡಿ, ಸಾಯುವುದು, ಶುದ್ಧತೆ.
ವರ್ಣ, ಅಕ್ಷರ, ಬಣ್ಣ, ಕುಲ, ಜಾತಿ. ಹೆಸರು, ಒಂದು ಧಾನ್ಯ, ನಾಮಧೇಯ, ಓಲೆ, ಪತ್ರ, ಕಿವಿಯ ಆಭರಣ, ಮತ, ಧರ್ಮ, ಅಭಿಪ್ರಾಯ, ಅರಿ, ತಿಳಿ, ಕತ್ತರಿಸು. ಕರಿ, ಕಪ್ಪು, ಆನೆ. ಮಿಡಿ, ಸಮೂಹ, ಸಂಪತ್ತು. ಪತಿ, ಗಂಡ, ಒಡೆಯ. ತೊರೆ, ತ್ಯಜಿಸು, ಹೊಳೆ. ಅಂಬು, ನೀರು, ಬಾಣ. ಅಂತರ, ಒಳಗಿನ, ದೂರ. ಹೊತ್ತು, ಹೊರೆ ಹೊರುವುದು, ಸಮಯ. ನೆನೆ, ಒದ್ದೆಯಾಗು, ನೆನಪು. ದ್ರವ್ಯ, ಹಣ, ದ್ರವ ಪದಾರ್ಥ. ಗಂಡ, ಪತಿ, ಶೂರ, ಅಪಾಯ. ಘನ, ಶ್ರೇಷ್ಠ, ಗಟ್ಟಿಯಾದ, ಮೋಡ. ಕಂದ, ಮಗು, ಗಡ್ಡೆ, ಛಂದೋರೂಪ. ಮುನಿ, ಋಷಿ, ಸಿಟ್ಟು. ಸರಿ, ಕ್ರಮಬದ್ಧ, ಆಹಾರ ಪದಾರ್ಥ. ನೆರೆ, ಪಕ್ಕ, ಪ್ರವಾಹ. ಬನ್ನಿ, ಒಂದು ಮರ, ಆಹ್ವಾನಿಸುವುದು. ಅಲೆ, ತೆರೆ, ತಿರುಗಾಡು. ಕಟ್ಟು, ನಿಯಮ, ಬಂಧಿಸು, ತಡೆ, ಹೊರೆ. ಕಳೆ, ನಷ್ಟವಾಗು, ಕಾಂತಿ, ಬೇಡದ ಸಸ್ಯ. ಗುಡಿ, ದೇವಾಲಯ, ಬಾವುಟ, ಧ್ವಜ. ಬೇಡ, ಬೇಟೆಗಾರ, ನಿರಾಕರಿಸು, ತೆರೆ, ಪರದೆ, ತೆಗೆ, ಅಲೆ. ಅರಸು, ಹುಡುಕು, ರಾಜ, ಬುಧ, ಪಂಡಿತ, ವಾರ, ಅರುಣ, ಬಣ್ಣ, ಸೂರ್ಯನ ಸಾರಥಿ. ಕಲಿ, ತಿಳಿ, ಶೂರ, ಒಂದು ಯುಗ. ಗುಣಿ, ಕುಳಿ, ಗುಣವುಳ್ಳವನು. ಕವಿ, ಆವರಿಸು, ಕಾವ್ಯ ರಚಿಸುವವನು. ಸುಳಿ, ತುದಿ, ನೀರಿನ ಮಡು, ಜಲಾವರ್ತ. ಬೀಗ, ನೆಂಟ, ಕೀಲಿ.
ಕೃಷ್ಣ ವಿಷ್ಣು ಕಪ್ಪು ಜಿಂಕೆ. ಕರ್ಣ ಕಿವಿ ಕುಂತಿಪುತ್ರ. ಕಾಡು ಪೀಡಿಸು ಅರಣ್ಯ. ಹಾಡು ಆಟ ಆಡುವುದು ಮೇಕೆ. ಹತ್ತು ಹತ್ತುವುದು ಸಂಖ್ಯೆ. ಗತಿ ಗಮನ ಇರುವ ಸ್ಥಿತಿ. ಫಲ ಹಣ್ಣು ಪ್ರತಿಫಲ. ಕರ ತೆರಿಗೆ ಕೈ. ಸೆರೆ ಮದ್ಯ ಜೈಲು. ವಿಷಯ ವಿಚಾರ ಇಂದ್ರಿಯ. ಏಳು ಸಂಖ್ಯೆ ಎದ್ದೇಳು. ತಿಂಗಳು ಮಾಸ ಚಂದ್ರ. ಅರಗು ಮೇಣ ಜೀರ್ಣ. ನಡು ಸೊಂಟ ಮಧ್ಯೆ. ತಂದೆ ಪಿತೃ ತರುವುದು. ಆರು ಸಂಖ್ಯೆ ತಣ್ಣಗಾಗು. ಎರೆ ನೀಡುವುದು ಸುರಿ ಕಪ್ಪು ಮಣ್ಣು. ದೊರೆ ಅರಸ ಸಿಗುವುದು. ತೊರೆ ಬಿಟ್ಟು ಬಿಡು ನದಿ. ಸಾಕು ಪೋಷಿಸು ಬೇಡವೆನ್ನುವುದು. ಪೂರ್ವ ಹಿಂದೆ ದಿಕ್ಕು. ಹಳಿ ರೈಲ್ವೆ ಕಂಬಿ ನಿಂದಿಸು. ತಡಿ ದಡ ಹಾಸಿಗೆ ಕುದುರೆಯ ಜೀನು. ಕ್ಷಯ ಕೊನೆಯ ಸಂವತ್ಸರ ರೋಗ. ಅಡಿ ಪಾದ ತಳಭಾಗ ಅಳತೆಯ ಪ್ರಮಾಣ. ಮೊಳೆ ಚಿಗುರುವುದು ಕಬ್ಬಿಣದ ವಸ್ತು. ಬಲಿ ಆಹುತಿ ಒಬ್ಬ ರಾಕ್ಷಸ. ಅಜ ಆಡು ಬ್ರಹ್ಮ. ಉತ್ತರ ಪರಿಹಾರ ದಿಕ್ಕು. ಬಾಲ ಹುಡುಗ ಪ್ರಾಣಿಯ ಒಂದು ಭಾಗ. ಜವ ಯಮ ವೇಗ. ಲೋಕ ಜನ ಜಗತ್ತು. ಬರೆ ಬರೆಯುವುದು ಬರೆ ಹಾಕುವುದು. ಹದ್ದು ಸೀಮೆ ಪಕ್ಷಿಗಳ ಒಂದು ಜಾತಿ. ಅಂಕಿತ ರುಜು ವಶ.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.